ನನಗೆ ಎರಡು ಆಪ್ರೇಷನ್ ಆಗಿದೆ ಆ್ಯಂಡ್ ತುಂಬಾ ಸಫರ್ ಆಗಿದೆ. ನನ್ನ ಸ್ಕೂಲ್ ಡೇಸಿಂದ ಕೂಡ ನನ್ನ ಹೆಲ್ತಲ್ಲಿ ಸಿಕ್ಕಾಪಟ್ಟೆ ಇಶ್ಯೂಸ್ ಇತ್ತು. ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಆಗ್ತಾನೇ ಇತ್ತು. ಹೆಲ್ತ್ ಇಶ್ಯೂಸ್ ಇನ್ನೇನು ಸರಿ ಮಾಡ್ಕೋಬೇಕು ಅನ್ನೋಷ್ಟರಲ್ಲಿ ಆಕ್ಸಿಡೆಂಟ್, ಇನ್ನೊಂಚೂರು ಸರಿ ಮಾಡ್ಕೋಬೇಕು ಅನ್ನೋಷ್ಟರಲ್ಲಿ ಬೀಳೋದು ಏಳೋದು ಏನೋ ಒಂದು. ಒಟ್ಟಿನಲ್ಲಿ ಹೆಲ್ತಲ್ಲಿ ನಾನು ಯಾವತ್ತೂ ಕೂಡ ಖುಷಿಯಾಗಿದ್ದೀನಿ ಅನ್ನೋದು ನಂಗೆ ನೆನಪೇ ಇಲ್ಲ. ಇದೆಲ್ಲ ಆದಮೇಲೆ ತುಂಬ ಜನ ಹಾಸ್ಪಿಟಲ್ಸ್ಗಳೆಲ್ಲ ತೋರಿಸಿದ್ದಾಯಿತು, ದೇವಸ್ಥಾನಗಳಿಗೆ ಹೋಗಿ ಅಂದರು. ತುಂಬ ದೇವಸ್ಥಾನಗಳನ್ನು ಸುತ್ತಿದ್ವಿ ಕೂಡ, ಏನೋ ರಿಸಲ್ಟ್ ಬರ್ತಾ ಇಲ್ಲ. ಒಂದು ಸ್ವಲ್ಪ ಸರಿ ಹೋಗುತ್ತೆ ಅನ್ನೋಷ್ಟರಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾನೆ ಇತ್ತು. ಅದೊಂದು ಹೆಲ್ತಲ್ಲಿ ಒಂದು ಕಡೆ ಬಿಡೋಣ. ಇನ್ನೊಂದು ಕಡೆ ಅಂತ ಬಂದಾಗ ನಾವು ತುಂಬ ಇಷ್ಟಪಟ್ಟಿರೋ ವ್ಯಕ್ತಿಗಳು ಅಥವಾ ನಮ್ಮ ಜೊತೆಲಿ ಇವ್ರು ಯಾವಾಗಲೂ ಇರ್ತಾರೆ ಅಂತ ಅಂದ್ಕೊಂಡಿರೋ ವ್ಯಕ್ತಿಗಳು ಆ್ಯಂಡ್ ಇವ್ರು ಯಾವತ್ತೂ ನಂಗೆ ಮೋಸ ಮಾಡಲ್ಲ ಅಂತ ಅಂದ್ಕೊಂಡಿರೋರು, ನಮ್ಮ ಜೊತೆಲೇ ಇರೋರು, ನಮ್ಮ ಕುಟುಂಬದಲ್ಲೇ ಇರೋರಿಂದನೂ ಮೋಸ ಆದಾಗ ಅಥವಾ ಬೇಜಾರಾದಾಗ ನಂಗೆ ತುಂಬಾ ದುಃಖ ಆಗಿತ್ತು. ಇವರು ಹೀಗೆ ಮಾಡಿದ್ರಾ ಅಂತ ನಂಬಕ್ಕೂ ಆಗ್ತಾ ಇರಲಿಲ್ಲ. ಎಷ್ಟೋ ರಿಲೇಷನ್ಶಿಪ್ಗಳನ್ನು ನಾನು ಕಳ್ಕೋಬೇಕಾಗಿ ಬಂತು. ಎಷ್ಟೋ ವರ್ಷಗಳ ಕಾಲ ತುಂಬ ಜನನ ನಾನು ಮಾತಾಡ್ಸೋಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಯಾಕೋ ಈ ಯಾರೂ ಸರಿ ಇಲ್ಲ, ಪದೇ ಪದೇ ನಮಗೆ ಸಿಗೋರೆಲ್ಲ ಮೋಸ ಮಾಡೋರೇನೆ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ಸರಿ, ಇದೆಲ್ಲ ಸೈಡ್ಗಿಟ್ಟು ಲೈಫಲ್ಲಿ ಹಣ ಸಂಪಾದನೆ ಮಾಡಬೇಕಪ್ಪ ಅಂತ ದುಡಿಯೋಕ್ಕೆ ಹೋದಾಗ ಅಲ್ಲಿ ವರ್ಕ್ನ ಬ್ಯಾಲೆನ್ಸ್ ಮಾಡೋಕ್ಕಾಗಿಲ್ಲ. ಅಲ್ಲಿನ ಕೆಲವೊಂದು ಸಿಚುಯೇಷನ್ಸ್ಗಳನ್ನು ಹ್ಯಾಂಡ್ಲ್ ಮಾಡೋಕ್ಕೆ ನಂಗೆ ಬರಲಿಲ್ಲ. ಇದು ಯಾವುದೂ ಬೇಡ, ಯಾರ ಕೆಳಗಡೆನೂ ಕೆಲಸ ಮಾಡೋದು ಬೇಡ, ನಾನು ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಬಿಸ್ನೆಸ್ಗೆ ಕೈ ಹಾಕ್ದೆ. ಬಿಸ್ನೆಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇನ್ನೇನು ಬಿಸ್ನೆಸ್ ಡೆವಲಪ್ ಆಗಬೇಕು ಅನ್ನೋಷ್ಟರಲ್ಲಿ ಮತ್ತೆ ಬ್ರೇಕ್ ಆಗೋದು, ಏನೋ ಒಂದು ಲಾಸ್ ಆಗೋದು, ಇದು ಆಗ್ತಾನೇ ಇತ್ತು. ಯಾಕೆ ಲೈಫಲ್ಲಿ ಈ ಥರ ಎಲ್ಲ ನಡೀತಾ ಇದೆ ಅಂದ್ಬಿಟ್ಟು ಒಂದಿನ ದೇವಸ್ಥಾನದಲ್ಲಿ ದೇವ್ರ ಹತ್ರ ಪ್ರಶ್ನೆ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಏನು ಪ್ರಶ್ನೆ ಗೊತ್ತಾ? ಯಾಕೆ ನನ್ನ ಲೈಫಲ್ಲಿ ನೀನು ಈ ಥರ ಎಲ್ಲ ಮಾಡ್ತಾ ಇದೆಯಾ, ನನಗೆ ಯಾಕೆ ಈ ಥರ ಕಷ್ಟ ಕೊಡ್ತಾ ಇದೆಯಾ ಅಂತ ದೇವ್ರನ್ನ ಕೇಳೋಕ್ಕೆ ಶುರು ಮಾಡಿದೆ. ಉತ್ತರ ಸಿಗಲೇ ಇಲ್ಲ. ಯಾಕೆ ಉತ್ತರ ಸಿಗಲಿಲ್ಲ ಗೊತ್ತಾ? ನಾನು ಕೇಳಿರೋ ಪ್ರಶ್ನೆನೇ ಸರಿ ಇರಲಿಲ್ಲ. ಆಮೇಲೆ ಗೊತ್ತಾಯಿತು, ಸ್ವಲ್ಪ ಪ್ರಶ್ನೆನ ಚೇಂಜ್ ಮಾಡಿಕೊಂಡೆ. ಏನಾ ಪ್ರಶ್ನೆ ಅಂದರೆ, ನನಗ್ಯಾಕೆ ಹಿಂಗೆ ಅಂತ ಕೇಳೋದ್ರ ಬದಲು ನಾನು ಯಾಕೆ ಹೀಗೆ ಅಂತ ಕೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಯಾಕೆ ಹೀಗೆ ಅಂತ ಕೇಳ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಲೈಫಲ್ಲಿ ಸಿಮ್ ತುಂಬ ವಿಚಾರಗಳಿಗೆ ಕ್ಲಾರಿಟಿ ಸಿಕ್ತು. ತುಂಬ ಸಿಂಪಲ್ಲಾಗಿ ಜೀವನನ ನಡೆಸ್ಬೋದು ಅಂತ ಗೊತ್ತಾಯಿತು. ಯಾವಾಗ ನಾನು ಯಾಕೆ ಹೀಗೆ ಅಂತ ಗೊತ್ತಾಯಿತು, ನನಗೆ ಹೇಗೆ ಬೇಕು ಹಾಗೆ ಡಿಸೈನ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದೆ. ಸುಮಾರು ಎಂಟು ವರ್ಷದಿಂದ ಇವತ್ತವರೆಗೂ ಕೂಡ ನನ್ನ ಹೆಲ್ತ್ ವಿಚಾರದಲ್ಲಿ ಯಾವುದೇ ತೊಂದರೆ ಬಂದಿಲ್ಲ. ಆಗ ನನಗೆ ಗೊತ್ತಾಯಿತು ಆರೋಗ್ಯಕ್ಕೂ ಭಾವನೆಗಳಿಗೂ ಎಷ್ಟು ಸಂಬಂಧ ಇದೆ ಅಂತ. ಅದಾದ ಮೇಲೆ ಹಣಕಾಸಿನಲ್ಲಿ, ಬಿಸ್ನೆಸ್ಸಲ್ಲಿ ಡೆವಲಪ್ ಆಗೋಕ್ಕೆ ಶುರುವಾದೆ. ಆ್ಯಂಡ್ ನನಗೆ ಸಾಕಷ್ಟು ಜನ ಸಪೋರ್ಟಿವ್ ಆಗಿ ನನ್ನ ಬಿಸ್ನೆಸ್ ಡೆವಲಪ್ ಆಗೋಕ್ಕೆ, ನನ್ನ ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಬೇಕಾಗಿರುವಂತಹ ಒಂದು ಪೀಪಲ್ಸ್ ನನಗೆ ಸಿಗ್ತಾ ಹೋದರು. ಆ್ಯಂಡ್ ತುಂಬ ಚೆನ್ನಾಗಿ ನಾನು ರಿಲೇಷನ್ಶಿಪ್ನ ಬ್ಯಾಲೆನ್ಸ್ ಮಾಡೋದನ್ನು ಕಲ್ತ್ಕೊಂಡೆ. ಅತ್ತೆ, ಗಂಡ, ಅಪ್ಪ, ಅಮ್ಮ, ಅಣ್ಣ ಎಲ್ಲರ ಜೊತೆಗೂ ಎಲ್ಲ ರಿಲೇಷನ್ಶಿಪ್ನ ಬ್ಯಾಲೆನ್ಸ್ ಮಾಡೋದನ್ನು ಕಲ್ತ್ಕೊಂಡೆ. ಇದೆಲ್ಲದಕ್ಕೂ ಉತ್ತರ ಹೇಗೆ ಸಿಕ್ತು? ಹೇಗೆ ಅಂದರೆ, ನಾನು ಯಾಕೆ ಹೀಗೆ ಅಂತ ತಿಳ್ಕೊಂಡೆ. ಅದಕ್ಕೆ ಮುಂಚೆ ಅವ್ರು ಯಾಕೆ ಹೀಗೆ, ಇವ್ರು ಯಾಕೆ ಹೀಗೆ ಅಂತ ಹೇಳ್ತಾ ಇದ್ದೆ. ನಾನು ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಗೊತ್ತಾ? ಅವ್ರಿವ್ರ ಬಗ್ಗೆ ಯೋಚನೆ ಮಾಡೋದ್ರ ಬದಲು ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು. ಅವ್ರಿವ್ರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಬಗ್ಗೆ ನಾನು ತಿಳ್ಕೊಬೇಕು. ಇದಕ್ಕೋಸ್ಕರ ನನಗೆ ಸಿಕ್ಕಂಥ ಸೀಕ್ರೆಟ್ಸ್ಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ನಾನು ಒಂದು ವರ್ಕ್ಶಾಪ್ನ ಕಂಡಕ್ಟ್ ಮಾಡಿದ್ದೀನಿ. ಆ ವರ್ಕಶಾಪ್ ಹೆಸರೇನು ಅಂದರೆ, ನಾನು ಯಾಕೆ ಹೀಗೆ ಅಂತ. ನಾನು ಯಾಕೆ ಹೀಗೆ ಅಲ್ಲ, ನೀವು ಯಾಕೆ ಹೀಗೆ ಅಂತ. ಬನ್ನಿ, ಆ ತ್ರೀ ಅವರ್ಸ್ ವರ್ಕ್ಶಾಪಲ್ಲಿ ನಾನು ಯಾಕೆ ಹೀಗೆ ಅಂತ ತಿಳ್ಕೊಳ್ಳೋಣ. ನನ್ನ ಲೈಫ್ನ ರೂಟ್ ಕಾಸ್ನ ತಿಳ್ಕೊಂಡು ನಮಗೆ ಹೇಗೆ ಬೇಕು ಆ ಥರದ ಜೀವನನ ನಾವು ಡಿಸೈನ್ ಮಾಡ್ಕೊಳ್ಳೋಣ. ಈ ವರ್ಕ್ಶಾಪಲ್ಲಿ ನಾನು ಏನೇನು ಕಲ್ತ್ಕೋತೀನಿ ಅಂತ ಬಂದರೆ, ನನ್ನ ಸಾಫ್ಟ್ವೇರ್ ಏನು, ನನಗೆ ಯಾವ ಥರ ಸಾಫ್ಟ್ವೇರ್ ಇನ್ಸ್ಟಾಲ್ ಆಗಿದೆ, ನನ್ನ ಒಳಗಡೆ ಇನ್ಸ್ಟಾಲ್ ಆಗಿರೋ ಸಾಫ್ಟ್ವೇರ್ನ ನಾನು ಅನ್ಇನ್ಸ್ಟಾಲ್ ಮಾಡೋಕ್ಕೆ ಸಾಧ್ಯನಾ, ಯಾರಿದನ್ನು ಇನ್ಸ್ಟಾಲ್ ಮಾಡಿದ್ದು, ಹೇಗಿದನ್ನು ನಾನು ಡಿಲೀಟ್ ಮಾಡಬೇಕು ಅಂತ ತಿಳ್ಕೊಳ್ಳೋದ್ರ ಜೊತೆಗೆ ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ, ಬಾಂಧವ್ಯದಲ್ಲಿ ಮೂರು ಕೂಡ ನಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್. ಈ ಮೂರನ್ನೂ ಕೂಡ ನಾವು ನಮಗೆ ಬೇಕಾದಂಗೆ ಡಿಸೈನ್ ಮಾಡ್ಕೊಳ್ಳೋದು ಹೇಗೆ ಅಂತ ನೀವು ಈ ವರ್ಕ್ಶಾಪಲ್ಲಿ ಕಲ್ತ್ಕೋತೀರಾ. ಭಾವನೆಗಳಿಗೊಂದು ಶಾಲೆ ಅನ್ನೋ ಕಾರ್ಯಕ್ರಮಕ್ಕೆ ನೀವು ನಮ್ಮ ಜೊತೆಗೆ ಬನ್ನಿ. ನಮ್ಮ ಸ್ಕೂಲ್ಗೆ ಕೂಡ ನೀವು ಅಡ್ಮಿಷನ್ ಆಗ್ಬೋದು. ಸೊ ಈ ಮೂರ್ ಅವರ್ ವರ್ಕ್ಶಾಪ್ನ ನೀವು ಅಟೆಂಡ್ ಮಾಡಿ, ನೀವು ಯಾಕೆ ಹೀಗೆ ಅಂತ ತಿಳ್ಕೊಳ್ಳಿ. ಮುಂದೆ ನಮ್ಮ ಸ್ಕೂಲಲ್ಲಿ ನಿಮ್ಮ ಜರ್ನಿನ ಕಂಟಿನ್ಯೂ ಮಾಡಿ. Thank you.